ಐನೂರು ಕೋಟಿ ಸಂಭ್ರಮ ಅಂದರೆ ಐದು ಶತಕ ಐದು ಶತಕ ಸಂಭ್ರಮ, ಮಹಿಳಾ ಸಂಭ್ರಮವನ್ನು ನಮ್ಮ ರಾಜ್ಯ ಆಚರಣೆ ಮಾಡ್ತಾ ಇದೆ. ಇದು ಶಕ್ತಿ ಸಂಭ್ರಮ, ಮಹಿಳಾ ಶಕ್ತಿ ಸಂಭ್ರಮ ಐನೂರು ಕೋಟಿ. ಏನಪ್ಪ ಇದರ ಅರ್ಥ ಅಂದರೆ, ಹದಿನಾಲ್ಕನೇ ತಾರೀಕಿಗೆ ಸರಿಯಾಗಿ ನಮ್ಮ ರಾಜ್ಯದಲ್ಲಿ ಮಹಿಳೆಯರು ಪ್ರಯಾಣ ಮಾಡಿದಂತಹ ಸಂಖ್ಯೆ ಎಷ್ಟು ಬಾರಿ ಪ್ರಯಾಣ ಮಾಡಿದ್ರು ಅಂದರೆ ಐನೂರು ಕೋಟಿಯಷ್ಟು. ಇದು ಇತಿಹಾಸದ ಒಂದು ಮೈಲುಗಲ್ಲನ್ನು ಬರೀತಕ್ಕಂಥ ಒಂದು ದಿನವಾಗಲಿದೆ. ಇಡೀ ರಾಜ್ಯದಲ್ಲಿರ್ತಕ್ಕಂತಹ ಮಹಿಳೆಯರಿಗೆ ಶಕ್ತಿಯನ್ನು ಕೊಟ್ಟಂತಹ ಶ್ರೀ ಸಿದ್ದರಾಮಯ್ಯನವರ ಮತ್ತು ಶ್ರೀ ಡಿ ಕೆ ಶಿವಕುಮಾರ್ ಅವರ ನಮ್ಮ ಗ್ಯಾರಂಟಿ ಸರ್ಕಾರ ಇವತ್ತು ಮಹಿಳೆಯರಿಗೆ ಸ್ವಾಭಿಮಾನದ ಶಕ್ತಿಯನ್ನು ಕೊಡೋದ್ರ ಮುಖಾಂತರ ಈ ಐನೂರು ಕೋಟಿ ಮೈಲುಗಲ್ಲನ್ನು ತಲುಪಲಿಕ್ಕೆ ಶಕ್ತಿಯನ್ನು ಕೊಟ್ಟಿದೆ. ಅದನ್ನು ನಾವು ಖಂಡಿತ ಸಂಭ್ರಮಿಸ್ಬೇಕಲ್ವಾ? ಹೇಳಿ ಕೇಳಿ ನಮ್ಮದು ಬಡವರ ಪರವಾದಂತಹ, ದೀನದಲಿತರ ಪರವಾದಂತಹ, ರೈತಾಪಿ ವರ್ಗದ ಪರವಾದಂತಹ, ಮುಖ್ಯವಾಗಿ ಮಹಿಳೆಯರ ಪರವಾದಂತಹ ಸರ್ಕಾರ, ಅನೇಕ ಯೋಜನೆಗಳನ್ನು ಕೊಟ್ಟಿರ್ತಕ್ಕಂಥ ನಮ್ಮ ಸರ್ಕಾರ ಇವತ್ತು ಗ್ಯಾರಂಟಿಗಳನ್ನು ಕೇಂದ್ರೀಕೃತವಾಗಿ ಮುಖ್ಯವಾಗಿ ಹೆಣ್ಣು ಮಕ್ಕಳಿಗೆ ಕೊಟ್ಟಿರ್ತಕ್ಕಂಥದ್ದು ಒಂದು ವಿಶೇಷ. ಈ ಒಂದು ದೇಶದಲ್ಲೇ ಇದು ಒಂದು ಇತಿಹಾಸವನ್ನು ಬರೀತಕ್ಕಂತಹ ಒಂದು ಸಂಭ್ರಮ ಪಡ್ತಕ್ಕಂಥ ಒಂದು ದಿನ ಅಂದರೆ ತಪ್ಪಾಗೋದಿಲ್ಲ. ನಾನು ಇದನ್ನು ಈ ಒಂದು ಸಂಭ್ರಮವನ್ನು ನಮ್ಮ ಎರಡನೇ, ನಾನು ಸ್ವಾತಂತ್ರ್ಯ ಬಂದಾಗ ನಾನು ನಾವು ನಾವಂತೂ ಹುಟ್ಟಿರಲಿಲ್ಲ, ನಾವ್ಯಾರೂ ಹುಟ್ಟಿರಲಿಲ್ಲ ಸಾವಿರದ ಒಂಬೈನೂರ ನಲವತ್ತೇಳರಲ್ಲಿ. ಆಗ ಇಡೀ ದೇಶಕ್ಕೆ ಸ್ವಾತಂತ್ರ್ಯ ಸಿಕ್ತು. ಮಹಾತ್ಮ ಗಾಂಧೀಜಿಯವರು ಒಂದು ಕನಸನ್ನು ಕಟ್ಟಿದ್ರು, ಏನು, ಮಧ್ಯರಾತ್ರಿಯಲ್ಲಿ ಕೂಡ ಹೆಣ್ಮಕ್ಳು ಸ್ವಾತಂತ್ರ್ಯವಾಗಿ ಓಡಾಡಿದ್ರೆ ಅವತ್ತು ನಮಗೆ ಸ್ವಾತಂತ್ರ್ಯ ಸಿಕ್ತು ಅನ್ನುತ್ತಾ ನಾವು ಭಾಸ್ ಭಾವಿಸ್ಬೇಕು ಅಂಥೇಳಿ. ಆದರೆ ಇನ್ನೂ ಆ ದಿನ ಬರಲಿಲ್ಲ. ಆದರೆ ಅಟ್ಲೀಸ್ಟ್ ಆದರೆ ಒಂದು ಸಮಾಧಾನಕರವಾದಂಥ ಒಂದು ವಿಚಾರ ಏನಂತಂದರೆ, ನಮ್ಮ ರಾಜ್ಯದಲ್ಲಿ ಮಹಿಳೆಯರು ಆ ಒಂದು ಸಾರಿಗೆ ಸ್ವಾತಂತ್ರ್ಯವನ್ನು ಸಾರಿಗೆ ಸ್ವಾತಂತ್ರ್ಯವನ್ನು ಅನುಭವಿಸ್ತಕ್ಕಂಥ ಒಂದು ಅವಕಾಶವನ್ನು ನಮ್ಮ ಸರ್ಕಾರ ಮಾಡಿಕೊಟ್ಟಿದೆ. ಹೆಣ್ಣುಮಕ್ಕಳು ನಿರ್ಭಿಡೆಯಿಂದ, ಸ್ವಾಭಿಮಾನದಿಂದ, ಸ್ವಾತಂತ್ರ್ಯದಿಂದ ಇವತ್ತು ಬಸ್ನಲ್ಲಿ ಸಂಚಾರವನ್ನು ಮಾಡ್ತಕ್ಕಂಥ ಅವಕಾಶವನ್ನು ಕೊಟ್ಟಿರ್ತಕ್ಕಂಥ ಈ ಸಂದರ್ಭದಲ್ಲಿ ನನಗಿದು ನಿಜವಾಗ್ಲಿ ಒಂದು ಸಾಮಾಜಿಕವಾಗಿ ಒಂದು ಕ್ರಾಂತಿಕಾರಕವಾದಂಥ ಒಂದು ಸ್ವಾಭಿಮಾನದ ಸ್ವಾತಂತ್ರ್ಯ ಇದು ಹೆಣ್ಣುಮಕ್ಕಳಿಗೆ ಅಂತ ನಾನು ಈ ಒಂದು ವಿಚಾರವನ್ನು ನಾನು ಬಣ್ಣಿಸಲಿಕ್ಕೆ ಇಚ್ಛಿಸ್ತೀನಿ. ಹೌದು, ಇದನ್ನು ನಾವು ಬಾ ಕೆ ತುಂಬ ಜನ ಇದನ್ನು ಕೇವಲವಾಗಿ ಬಹಳ ಹಗುರವಾಗಿ ಮಾತಾಡ್ತಾರೆ. ಆದರೆ ಮಾತಾಡೋರಿಗೆ ನಾನು ಒಂದು ಸ್ಪಷ್ಟ ಸಂದೇಶವನ್ನು ಕೊಡಲಿಕ್ಕೆ ಇಚ್ಛಿಸ್ತೀನಿ. ನಾನು ಒಬ್ಬ ಮಹಿಳೆ, ನಾನು ನೋಡಿದ್ದೀನಿ ನಮ್ಮ ಊರಿನಲ್ಲಿರ್ತಕ್ಕಂತಹ ತಾಯಂದಿರ, ಅಕ್ಕ ತಂಗಿಯರ ದುಃಖ ದುಮ್ಮಾನಗಳನ್ನು ನಾನು ನೋಡಿದ್ದೀನಿ, ಕೇಳಿದ್ದೀನಿ, ನಾನು ಕೂಡ ಅವ್ರ ಹತ್ರ ಮಾತನಾಡಿದ್ದೀನಿ. ನಾನು ಪಂಚಾಯತ್ ವ್ಯವಸ್ಥೆಯಿಂದ ಬಂದಂಥವ್ರು ನಾವೆಲ್ಲರೂ ಕೂಡ. ಪಂಚಾಯತ್ ಅಂದರೆ ಸ್ಥಳೀಯ ಒಂದು ಏನು ನಾವು ರಾ ಏನು ಗೌರ್ಮೆಂಟನ್ನು ನಡೆಸ್ತಕ್ಕಂಥ ಒಂದು ವ್ಯವಸ್ಥೆ, ಅದರಲ್ಲಿ ನಾವು ಅತಿ ಹೆಚ್ಚು ಗ್ರಾಮ ಪಂಚಾಯತ್ನಲ್ಲಿ ಇರ್ತಕ್ಕಂಥ ಒಂದು ಸಂದರ್ಭದಲ್ಲಿ ಮಹಿಳೆಯರೊಟ್ಟಿಗೆ ನಾನು ಸಾಕಷ್ಟು ವಿಚಾರಗಳನ್ನು ಚರ್ಚೆ ಮಾಡಿದ್ದೀನಿ. ಆದರೆ ಇವತ್ತು ಈ ಒಂದು ಗ್ಯಾರಂಟಿಯಿಂದ ಸಿಕ್ಕಿರ್ತಕ್ಕಂತಹ ಒಂದು ಸಾರಿಗೆ ಸ್ವಾತಂತ್ರ್ಯ, ಆರ್ಥಿಕ ಸ್ವಾತಂತ್ರ್ಯ, ಸಾಮಾಜಿಕ ಕ್ರಾಂತಿಗೆ ಮುನ್ನುಡಿಯನ್ನು ಬರೆದಿದೆ ಅನ್ನೋದನ್ನು ನಾನು ಹೇಳಲಿಕ್ಕೆ ಇಚ್ಛಿಸ್ತೇನೆ. ಇದನ್ನು ಸಂಭ್ರಮ ಮಾಡ್ತಕ್ಕಂತಹ ಒಂದು ಸಂದರ್ಭ ಇದಾಗಿದೆ. ಹಾಗಾಗಿ ಹದಿನಾಲ್ಕನೇ ತಾರೀಕು ಸೋಮವಾರ ಇಡೀ ರಾಜ್ಯದಲ್ಲಿ ಏಕಕಾಲದಲ್ಲೇ ಬೆಳಿಗ್ಗೆ ಎಲ್ಲ ತಾಲೂಕು ಕೇಂದ್ರಗಳಲ್ಲಿ ನಾವು ನಮ್ಮ ಗ್ಯಾರಂಟಿ ಅನುಷ್ಠಾನ ಪ್ರಾಧಿಕಾರದ ಸಮಿತಿಯ ಪದಾಧಿಕಾರಿಗಳು, ಅಧ್ಯಕ್ಷರ ಒಂದು ನೇತೃತ್ವದಲ್ಲಿ ಈ ಒಂದು ಸಂಭ್ರಮವನ್ನು ನಾವು ಮಹಿಳಾ ಸಂಭ್ರಮವನ್ನು ಆಚರಣೆ ಮಾಡ್ತಾ ಇದ್ದೀವಿ. ನಮ್ಮ ರಾ ನಮ್ಮ ಈ ಒಂದು ಗ್ಯಾರಂಟಿ ಚೇರ್ಮನ್ ಅವರಾದಂತಹ ರೇವಣ್ಣ ಅವರು ಈಗಾಗಲೇ ನಮಗೆ ಸೂಕ್ತ ನಿರ್ದೇಶನಗಳನ್ನು, ಮಾರ್ಗದರ್ಶನವನ್ನು ನೀಡಿದ್ದಾರೆ. ಒಂದು ಬಸ್ ಜೊತೆಗೆ ನಾವು ಕೂಡ ಆ ಒಂದು ಸಂಭ್ರಮವನ್ನು ಆಚರಣೆ ಮಾಡ್ತಕ್ಕಂಥ ಒಂದು ದಿನ ಎಲ್ಲ ತಾಲೂಕು ಕೇಂದ್ರಗಳಲ್ಲಿ ಎಲ್ಲ ತಾಲೂಕಿನ ಗ್ಯಾರಂಟಿಯ ಅಧ್ಯಕ್ಷರುಗಳು ಈ ಒಂದು ಸಂಭ್ರಮದ ಆಚರಣೆ ನಡೆಸ್ಕೊಡ್ಬೇಕಂತ ಈಗಾಗಲೇ ನಿರ್ದೇಶನವನ್ನು ಕೊಟ್ಟಿದ್ದೇವೆ. ಈ ಒಂದು ವಿಚಾರವನ್ನು ಮಾಧ್ಯಮದ ಮುಖಾಂತರ ನನ್ನ ರಾಜ್ಯದ ಕರುನಾಡಿನ ನಮ್ಮ ನನ್ನ ತಾಯಂದಿರಿಗೆ, ಹೆಣ್ಣು ಮಕ್ಕಳಿಗೆ ಹಂಚ್ಕೊಳ್ಳಿಕ್ಕೆ ಇಚ್ಛಿಸ್ತೇನೆ. ಐನೂರು ಕೋಟಿ ಏನು ನಾವು ಸಾರಿಗೆಯನ್ನು ಒಂದು ತಲುಪಿರ್ತಕ್ಕಂಥ ಈ ಒಂದು ಮೈಲುಗಲ್ಲನ್ನು ನಾವು ಸಿಹಿಯನ್ನು ಹಂಚೋದ್ರ ಮುಖಾಂತರ ಒಂದು ಬಸ್ನಲ್ಲಿ ಪ್ರಯಾಣ ಮಾಡ್ತಕ್ಕಂಥ ಒಂದು ಮಹಿಳೆಯರೊಟ್ಟಿಗೆ, ಅಕ್ಕ ತಂಗಿಯರೊಟ್ಟಿಗೆ ನಾವು ಇದನ್ನು ಆಚರಣೆ ಮಾಡ್ತೇವೆ. ಮತ್ತು ಆ ಬಸ್ ಕಂಡಕ್ಟ್ ನಿರ್ವಾಹಕರು ಮತ್ತು ಬಸ್ ಚಾಲಕರ ಜೊತೆಗೆ ಈ ಒಂದು ಸಂಭ್ರಮವನ್ನು ಆಚರಣೆ ಮಾಡ್ಕೊಳ್ತಕ್ಕಂಥ ಒಂದು ಒಂದು ಕಾರ್ಯಕ್ರಮವನ್ನು ನಾವು ಇಟ್ಕೊಂಡಿದ್ದೇವೆ. ಸಾರಿಗೆ ಶಕ್ತಿ ಮಹಿಳಾ ಸಂಭ್ರಮ ಐನೂರು ಕೋಟಿ ಅಂತ ನಾವು ಒಂದು ಮೈಸೂರು ಜಿಲ್ಲೆಗೆ ಒಂದು ಕ್ಯಾಪ್ಷನ್ ಅಡಿಯಲ್ಲಿ ನಾವು ಈ ಒಂದು ಸಂಭ್ರಮವನ್ನು ಆಚರಣೆ ಮಾಡಲಿಕ್ಕೆ ಹೊರಟಿದ್ದೇವೆ. ಇದಕ್ಕೆ ಎಲ್ಲ ಮಹಿಳೆಯರಿಗೆ, ಎಲ್ಲ ತಾಯಂದಿರಿಗೆ, ಅಕ್ಕ ತಂಗಿಯರಿಗೆ ನಾನು ಈ ವಿಚಾರಕ್ಕೆ ಸಂಬಂಧಪಟ್ಟಂಗೆ ತಮಗೆ ನಾನು ತುಂಬ ಹೃದಯದ ಪ್ರೀತಿಯ ಒಂದು ಶುಭಾಶಯಗಳನ್ನು ಕೋರಲಿಕ್ಕೆ ಗ್ಯಾರಂಟಿ ಪ್ರಾಧಿಕಾರದ ಉಪಾಧ್ಯಕ್ಷೆಯಾಗಿ ನಾನು ನಮ್ಮೆಲ್ಲ ಸಮಿತಿಯ ಒಂದು ಇಡೀ ರಾಜ್ಯದ ಸಮಿತಿಯ ಸದಸ್ಯರ ಪರವಾಗಿ ನಾನು ಕೋರ್ತಾ ಇದ್ದೇನೆ ಅನ್ನೋದು ವಿಚಾರವನ್ನು ಈ ಒಂದು ಸಂದರ್ಭದಲ್ಲಿ ಹೇಳಲಿಕ್ಕೆ ಇಚ್ಛಿಸ್ತೀನಿ.